ನಮಸ್ಕಾರ. ಎರಡ್ ಸಾವಿರ ಇಪ್ಪತ್ತೈದರ ಕೊನೆಯ ಮೂವತ್ತು ದಿನಗಳು ಜ್ಯೋತಿಷ್ಯದ ದೃಷ್ಟಿಯಿಂದ ಇದು ಆ ತುಂಬಾನೇ ಒಂದು ವಿಶೇಷವಾದ ಸಮಯ ಅಂತ ನಮ್ಮ ಮೂಲಗಳು ಹೇಳ್ತಿವೆ.
ಹೌದು, ಇದು ಕೇವಲ ವರ್ಷದ ಅಂತ್ಯ ಅಲ್ಲ, ಇದನ್ನು ದೊಡ್ಡ ಪರಿವರ್ತನೆಯ ಸಮಯ.
ಹೌದು, ಯಾಕಂದ್ರೆ ಎರಡೂ ದೊಡ್ಡ ಗ್ರಹಗಳು ಅಂದ್ರೆ ಗುರು ಮತ್ತು ಶನಿ ನಡುವೆ ಒಂದು ಒಂದು ತರಹದ ಶಾಂತಿ ಒಪ್ಪಂದ ಆಗಲಿದೆ. ಇದರ ಬಗ್ಗೆನೇ ಇವತ್ತು ನಾವು ಆಳವಾಗಿ ಚರ್ಚೆ ಮಾಡೋಣ.
ಖಂಡಿತ. ಇದನ್ನೊಂದು ಏನಂತಾರೆ ಕಾಸ್ಮಿಕ್ ಕೂಲ್ ಡೌನ್ ಅಂತಾನೂ ಕರಿಬೋದು. ಇಲ್ಲಿ ನಾವು ಎರಡು ಮುಖ್ಯ ವಿಷಯಗಳನ್ನ ಗಮನಿಸಬೇಕು.
ಹ್ಮ್
ಒಂದು, ಇಷ್ಟು ದಿನ ಹಿಮ್ಮುಖವಾಗಿ ಚಲಿಸ್ತಿದ್ದ ಶನಿ ನವೆಂಬರ್ ಇಪ್ಪತ್ತೆಂಟರ ನಂತರ ಮತ್ತೆ ನೇರವಾಗಿ ಚಲಿಸೋಕೆ ಶುರು ಮಾಡ್ತಾನೆ. ಇದನ್ನ ವಕ್ರನಿವೃತ್ತಿ ಅಂತಾರೆ.
ಅಂದ್ರೆ ಬ್ರೇಕ್ ಹಾಕಿದ್ದ ಗಾಡಿ ಮತ್ತೆ ಮುಂದೆ ಹೋಗೋಕೆ ಶುರುವಾಗತ್ತೆ ಅನ್ನೋ ಹಾಗೆ?
ಎಕ್ಸಾಕ್ಟ್ಲಿ. ನಿಂತ್ಹೋಗಿದ್ದ ಯೋಜನೆಗಳಿಗೆಲ್ಲ ಮತ್ತೆ ಚಾಲನೆ ಸಿಗುತ್ತೆ, ಅಡೆತಡೆಗಳೆಲ್ಲ ನಿವಾರಣೆಯಾಗುತ್ತೆ.
ಸರಿ, ಇದು ಮೊದಲನೇ ವಿಷಯ. ಹಾಗಾದ್ರೆ ಎರಡನೇದು ಏನು?
ಎರಡನೇದು ಮತ್ತು ಅತಿ ಮುಖ್ಯವಾದದ್ದು ಅಂದ್ರೆ ಶನಿಯ ಮೇಲೆ ಗುರುವಿನ ದೃಷ್ಟಿ ಬೀಳೋದು.
ಹ್ಮ್
ಮೂಲ ಲೇಖನದಲ್ಲಿ ಇದಕ್ಕೊಂದು ತುಂಬಾ ಸುಂದರವಾದ ಹೋಲಿಕೆ ಕೊಟ್ಟಿದ್ದಾರೆ.
ಓ, ಹೌದಾ?
ಹೌದು, ತಾಯಿ ತನ್ನ ನೋಟದಿಂದಲೇ ತುಂಟ ಮಗುವನ್ನು ಹೇಗೆ ಕಂಟ್ರೋಲ್ ಮಾಡ್ತಾಳೋ ಹಾಗೆ ಗುರು ತನ್ನ ದೃಷ್ಟಿಯಿಂದ ಶನಿಯ ಕಠಿಣ ಪ್ರಭಾವಗಳನ್ನ ಶಾಂತಗೊಳಿಸ್ತಾನೆ.
ವಾವ್, ಇದು ಕೇಳೋಕೆ ತುಂಬಾ ಚೆನ್ನಾಗಿದೆ. ಭಯ, ಒತ್ತಡ ಎಲ್ಲ ಕಡಿಮೆ ಆಗುತ್ತೆ ಅನ್ನೋ ಹಾಗೆ.
ಖಂಡಿತ, ಧೈರ್ಯ ಮತ್ತು ಅವಕಾಶಗಳು ಹೆಚ್ಚಾಗ್ತವೆ.
ಸರಿ, ಈ ಗ್ರಹಗಳ ಶಾಂತಿ ಒಪ್ಪಂದ ನಮ್ಮಂತಹ ಸಾಮಾನ್ಯರ ಜೀವನದಲ್ಲಿ ಹೇಗೆ ಕಾಣಿಸ್ಕೊಳ್ಳುತ್ತೆ, ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಆ ಮೂಲ ಲೇಖನದಲ್ಲಿರೋ ತುಲಾ ರಾಶಿಯ ಉದಾಹರಣೆ ತಗೊಳ್ಳೋಣ.
ಹ್ಮ್ ಒಳ್ಳೆ ಐಡಿಯಾ.
ಅವರಿಗಿದು ಎರಡು ಎತ್ತರದ ಕಟ್ಟಡಗಳ ನಡುವೆ ಕಟ್ಟಿದ ಹಗ್ಗದ ಮೇಲೆ ನಡೆಯೋ ಹಾಗೆ ಅಂತ ಹೇಳಲಾಗಿದೆ. ಯಾಕೆ ಅಷ್ಟು ಅಷ್ಟು ನಾಟಕೀಯವಾದ ಹೋಲಿಕೆ?
ಯಾಕಂದ್ರೆ ತುಲಾ ರಾಶಿಯವರಿಗೆ ಡಿಸೆಂಬರ್ ಇಪ್ಪತ್ತೊಂದರವರೆಗೆ ಗುರು ಹತ್ತನೇ ಮನೆಯಲ್ಲಿರ್ತಾನೆ. ಹತ್ರಲ್ಲಿ ಗುರು ಅಂತ ಕೇಳಿರ್ತೀರಲ್ವಾ?
ಓ ಹೌದೌದು, ಹತ್ತರಲ್ಲಿ ಗುರು ಇದ್ರ ಪದವಿ ಹೋಗುತ್ತೆ ಅಂತಾರಲ್ಲ.
ಅದೇ. ಅಂದ್ರೆ ವೃತ್ತಿ ಜೀವನದಲ್ಲಿ ಸ್ವಲ್ಪ ಅಸ್ಥಿರತೆ, ಕೆಲ್ಸ ಕಳೆದುಕೊಳ್ಳುವ ಅಪಾಯ ಅಥವಾ ಮೇಲಧಿಕಾರಿಗಳ ಜೊತೆ ಸಮಸ್ಯೆಗಳು ಈ ಥರ ಆಗ್ಬಹುದು. ಅದಕ್ಕೆ ಆ ಹಗ್ಗದ ಮೇಲೆ ನಡೆಯುವ ಎಚ್ಚರಿಕೆ.
ಒಂದು ನಿಮಿಷ, ಇಲ್ಲೇ ನನಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ತಿರೋದು. ಒಂದ್ ಕಡೆ ಕೆಲ್ಸಕ್ಕೆ ಅಪಾಯ ಅಂತೀರಾ, ಇನ್ನೊಂದ್ ಕಡೆ ಹಣದ ಹೊಳೆಯೇ ಹರಿಯುತ್ತೆ ಅಂತಾನೂ ಹೇಳಲಾಗಿದೆಯಲ್ಲ.
ಹ್ಮ್
ಸಾಮಾನ್ಯವಾಗಿ ಕೆಲ್ಸ ಹೋದ್ರೆ ಆರ್ಥಿಕ ಸಂಕಷ್ಟ ಶುರುವಾಗುತ್ತೆ ಅಲ್ವೇ?
ಬಹಳ ಒಳ್ಳೆಯ ಪ್ರಶ್ನೆ. ಆ ಲೇಖನ ಇದನ್ನೇ ತುಂಬಾ ಸ್ವಾರಸ್ಯಕರವಾಗಿ ವಿವರಿಸುತ್ತೆ.
ಓಕೆ.
ಅದು ಹೇಗೆ ಅಂದ್ರೆ, ಗುರು ವೃತ್ತಿ ಸ್ಥಾನದಲ್ಲಿ ಸಮಸ್ಯೆ ತಂದ್ರೂ ಅದೇ ಗುರು ಎರಡನೇ ಮನೆ ಅಂದ್ರೆ ಧನಸ್ಥಾನವನ್ನ ನೋಡ್ತಿದ್ದಾನೆ.
ಓ ಓಕೆ ಓಕೆ.
ಹಾಗಾಗಿ ಹಣ ಬರುತ್ತೆ, ಆದ್ರೆ ಅದು ಸಂಬಳದ ರೂಪದಲ್ಲಿ ಬರೋದಿಲ್ಲ. ಅದಕ್ಕೆ ಲೇಖಕರು ಇವೆರಡನ್ನೂ ಬೇರೆ ಬೇರೆ ವಿಭಾಗಗಳು ಅಂತ ನೋಡಿ ಅಂತಾರೆ.
ಅಂದ್ರೆ ಹಣದ ಮೂಲ ಬೇರೆ ಇರುತ್ತೆ. ಉದಾಹರಣೆಗೆ
ಹೂಡಿಕೆ, ಚಿಟ್ ಫಂಡ್ ಅಥವಾ ಹಠಾತ್ತನೆ ಬರುವ ಪಿತ್ರಾರ್ಜಿತ ಆಸ್ತಿ, ಈ ಥರದ ಅನಿರೀಕ್ಷಿತ ಮೂಲಗಳಿಂದ ಬರುವ ಸಾಧ್ಯತೆ ಹೆಚ್ಚು.
ಓ ಹಾಗೆ. ಅಂದ್ರೆ ಆ ಹಗ್ಗದ ಒಂದು ತುದಿಯಲ್ಲಿ ವೃತ್ತಿಜೀವನದ ಅಪಾಯ ಇದ್ರೆ, ಇನ್ನೊಂದು ತುದಿಯಲ್ಲಿ ಈ ಅನಿರೀಕ್ಷಿತ ಹಣಕಾಸಿನ ಆಸರೆ ಇದೆ. ಇಂಟ್ರೆಸ್ಟಿಂಗ್. ಇದ್ರ ಜೊತೆಗೆ ಪ್ರೀತಿ ಪ್ರೇಮದ ವಿಚಾರದಲ್ಲೂ ಏನೋ ಶುಭ ಸುದ್ದಿ ಇದೆ ಅಂತೆ?
ಹೌದು, ಶುಕ್ರ ಮತ್ತು ಮಂಗಳನ ಸಂಯೋಗ. ಅದು ಪ್ರೇಮ ಸಂಬಂಧಗಳಿಗೆ ತುಂಬಾ ಒಳ್ಳೇದು. ಆದ್ರೆ ಇಲ್ಲೂ ಒಂದು ದೊಡ್ಡ ಎಚ್ಚರಿಕೆ ಇದೆ.
ಆದರೆ
ಆರ್ಥಿಕ ವಂಚನೆಗಳ ಬಗ್ಗೆ ಬಹಳ ಜಾಗರೂಕರಾಗಿರಬೇಕು.
ಓ.
ಲೇಖಕರೇ ತಮ್ಮ ಸ್ವಂತ ಅನುಭವವನ್ನ ಹಂಚಿಕೊಂಡಿದ್ದಾರೆ. ತಮ್ಮ ಆಧ್ಯಾತ್ಮಿಕ ಸಂಸ್ಥೆಗೆ ನಕಲಿ ಸಿಎಸ್ಆರ್ ಫಂಡ್ ಹೆಸರಲ್ಲಿ ಹೇಗೆ ಮೋಸ ಮಾಡಲು ಪ್ರಯತ್ನಿಸಿದ್ರು ಅಂತ.
ಅಬ್ಬಾ. ಅಂದ್ರೆ ಸುಲಭವಾಗಿ ಹಣ ಮಾಡುವ ಯೋಜನೆಗಳಿಂದ ದೂರವಿರಿ ಅನ್ನೋದು ಇದು ಜ್ಯೋತಿಷ್ಯದ ಸಲಹೆಗಿಂತ ಹೆಚ್ಚಾಗಿ ಒಂದು ಸಾರ್ವಕಾಲಿಕ ಜೀವನ ಪಾಠದಂತಿದಲ್ವಾ?
ಖಂಡಿತ.
ಹಾಗಾದ್ರೆ ಈ ಸಮಯದಲ್ಲಿ ಸ್ವಂತ ವ್ಯಾಪಾರ ಶುರು ಮಾಡಬೇಕು ಅಂದ್ಕೊಂಡವರಿಗೆ ಏನು ಸಂದೇಶ ಇದೆ?
ಅದಕ್ಕೆ ಖಂಡಿತವಾಗಿಯೂ ಪ್ರೋತ್ಸಾಹ ಇದೆ. ಲಕ್ಷ್ಮಿ ಕೇವಲ ಧೈರ್ಯವಂತರ ಬಳಿಗೆ ಬರುತ್ತಾಳೆ ಅಂತ ಮೂಲದಲ್ಲಿ ಹೇಳಲಾಗಿದೆ.
ಹ್ಮ್
ಮನೆಯಲ್ಲೇ ಮಾಡುವ ಸಣ್ಣ ಉದ್ಯಮವಾದ್ರೂ ಸರಿ, ಅದನ್ನ ಶುರು ಮಾಡೋಕೆ ಇದು ಒಳ್ಳೆ ಸಮಯ. ಯಾಕಂದ್ರೆ ಹಳೆಯದನ್ನ ಬಿಟ್ಟು ಹೊಸದನ್ನ ಹಿಡಿಯುವ ಧೈರ್ಯ ತೋರಿದವರಿಗೆ ಮಾತ್ರ ಇದು ಸುವರ್ಣಕಾಲ.
ಸರಿ. ಈ ಎಚ್ಚರಿಕೆ ಮತ್ತು ಅವಕಾಶದ ಆಟ ಇದು ಕೇವಲ ತುಲಾರಾಶಿಗೆ ಸೀಮಿತನಾ, ಅಥವಾ ನೀವು ಆರಂಭದಲ್ಲಿ ಹೇಳಿದ ಗುರು ಶನಿಯ ದೊಡ್ಡ ಬದಲಾವಣೆಯಿಂದ ಎಲ್ಲರ ಮೇಲೂ ಇದರ ಪ್ರಭಾವ ಇದೆಯಾ?
ಇಲ್ಲೆಲ್ಲ, ಖಂಡಿತವಾಗಿ ಎಲ್ಲರ ಮೇಲೂ ಇದೆ. ತುಲಾರಾಶಿಯದ್ದು ಒಂದು ಒಂದು ತೀವ್ರವಾದ ಉದಾಹರಣೆ ಅಷ್ಟೇ.
ಓಕೆ.
ಶನಿಯ ನೇರ ಚಲನೆ ಇದೆಯಲ್ಲ, ಅದು ಎಲ್ಲ ರಾಶಿಯವರೆಗೂ ನಿಂತೋಗಿದ್ದ ಕೆಲ್ಸಗಳಿಗೆ ಚಾಲನೆ ಕೊಡುತ್ತೆ. ಜೊತೆಗೆ ಧನುರಾಶಿಯಲ್ಲಿ ನಾಲ್ಕು ಗ್ರಹಗಳು ಸೇರೋದ್ರಿಂದ ಎಲ್ಲರಿಗೂ ಹೊಸ ಅವಕಾಶಗಳ ಬಾಗಿಲು ತೆರೆಯಲಿದೆ.
ಹಾಗಾದ್ರೆ ಒಟ್ಟಾರೆಯಾಗಿ ಇಲ್ಲಿನ ಮುಖ್ಯ ಪಾಠ ಅಂದ್ರೆ ಇದು ಸುಮ್ಮನೆ ಕೂರುವ ಸಮಯವಲ್ಲ.
ಖಂಡಿತ ಅಲ್ಲ.
ಗ್ರಹಗಳು ಒಂದು ಕಡೆ ನಮ್ಮ ವೃತ್ತಿಜೀವನದ ಅಡಿಪಾಯವನ್ನ ಅಲುಗಾಡಿಸ್ತಿದ್ರೆ, ಇನ್ನೊಂದು ಕಡೆ ಸಂಪತ್ತಿನ ಹೊಸ ಬಾಗಿಲುಗಳನ್ನ ತೆರೀತಿವೆ. ಅಂದ್ರೆ ಹಳೆಯದನ್ನ ಬಿಟ್ಟು ಹೊಸದನ್ನು ಹಿಡಿಯುವ ಧೈರ್ಯ ತೋರ್ಬೇಕು.
ಹಾ, ಖಂಡಿತ. ಇದರ ಮುಖ್ಯ ವಿಷಯವೇ ಪರಿವರ್ತನೆ. ಲೇಖಕ ವಣ್ಣದಾಸನವರ ಒಂದು ತುಂಬಾ ಶಕ್ತಿಶಾಲಿ ಮಾತನ್ನ ಮೂಲದಲ್ಲಿ ಉಲ್ಲೇಖಿಸಿದ್ದಾರೆ.
ಏನು ಅಂತ?
ಈಗ ಮನಸ್ಸು ಮಾಡಿದ್ರೂ ನೀವು ಜಗತ್ತಿನ ಎತ್ತರವನ್ನ ತಲುಪಬಹುದು.
ವಾವ್.
ಇದು ನಮ್ಮ ಕೇಳುಗರಿಗೆ ಒಂದು ಪ್ರಮುಖ ಪ್ರಶ್ನೆಯನ್ನು ಹುಟ್ಟುಹಾಕುತ್ತೆ ಅಲ್ವಾ? ಈ ಪರಿವರ್ತನೆಯ ಸಮಯದಲ್ಲಿ ಬಹಳ ದಿನಗಳಿಂದ ಮನಸ್ಸಿನಲ್ಲಿ ಇಟ್ಟುಕೊಂಡಿರುವ ಯಾವ ಗುರಿಯನ್ನು ಸಾಧಿಸಲು ಈಗಲೇ ಒಂದು ಮುಂದಡಿ ಇಡಬಹುದು?